B W S S B ಅಧಿಕಾರಿಗಳಿಗೆ ನಾವು ಮಾಹಿತಿ ಹಕ್ಕಲ್ಲಿ ದಾಖಲಾತಿಗಳು ಕೇಳಿದ್ದೀವಿ. ಬಿ ಬಿ ಎಂ ಪಿ ಅಧಿಕಾರಿಗಳೇ ಈ ಬಿ ಬಿ ಎಂ ಪಿಯಿಂದ ಅನುಮೋದನೆ ಪಡೆದಿಲ್ಲ ಅಂದರೆ ಹತ್ತು ಪಟ್ಟು ದಂಡ ವಿಧಿಸಿ. ನಮಸ್ಕಾರ, ಇದು Suddigara ಸತ್ಯದ ಕೂಗು. ವಾರ್ಡ್ ನಂಬರ್ ನೂರ ಒಂಬತ್ತು, ನೂರಿಪ್ಪತ್ತು, ನೂರಿಪ್ಪತ್ತೊಂದು ಅಂದರೆ gandhinagar ಕ್ಷೇತ್ರದಲ್ಲಿರುವಂತಹ ಕಾಟಂಪೇಟೆ ಉಪವಿಭಾಗಕ್ಕೆ ಸೇರಿದ ರಸ್ತೆಗಳು ಅಂದರೆ ಅಕ್ಕಿಪೇಟೆ, ಕಾಟಂಪೇಟೆ, ಸೌರಾಷ್ಟ್ರಪೇಟೆ, ಗಲ್ಲಿ ಗಲ್ಲಿ ವಾರ್ಡ್ ನಂಬರ್ ನೂರ ಒಂಬತ್ತು, ನೂರ ಇಪ್ಪತ್ತರಲ್ಲಿ ಒಳಚರಂಡಿ ಪೈಪ್ಗಳು ಹಾಕ್ತಾ ಇದ್ದಾರೆ. ಹಾಕ್ಲಿ, ರಸ್ತೆಗಳಲ್ಲಿ ಪೈಪು ಅಗದು ಸರಿಯಾದ ರೀತಿಯಲ್ಲಿ ಪೈಪ್ ಅಳವಡಿಸ್ತಾ ಇದ್ದಾರಾ? ಇದನ್ನ ಯಾರಾದರೂ ಅಧಿಕಾರಿಗಳು ನಿಂತು ಕೆಲಸ ಮಾಡ್ತಾ ಇದ್ದಾರಾ? ಪೂಜೆ ಮಾಡ್ತೀರಾ? ಪೂಜೆ ಮಾಡಿದ್ಮೇಲೆ ಸಂಬಂಧಪಟ್ಟವರು ಬಿ ಬಿ ಎಂ ಪಿ ಅಧಿಕಾರಿಗಳಿರಲಿ, B W S S B ಅಧಿಕಾರಿಗಳಿರಲಿ, ಸರಿಯಾದ ರೀತಿ ಪೈಪು ಪ್ಯಾಕ್ ಆಗಿದೆಯಾ? ಒಳಚರಂಡಿ ನೀರು ಅದ್ರಲ್ಲಿ ಹೋಗತ್ತಾ? ಯಾರಾದರೂ ಒಬ್ಬರಾದರೂ ಅಧಿಕಾರಿಗಳು ನೋಡ್ತಾ ಇದ್ದಾರಾ? ಬೇಜವಾಬ್ದಾರಿ. ನಮ್ಮ ಗಾಂಧಿನಗರದಲ್ಲಂತೂ ಬೇಜವಾಬ್ದಾರಿ, ಅನಾಥ gandhinagar ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ರಸ್ತೆಯಲ್ಲಿ ಅಗ್ದವ್ರೆ ಸುಮಾರು ರಸ್ತೆಗಳಲ್ಲಿ ಸುಮಾರು ವರ್ಷಗಳಾಯ್ತು ಒಳಚರಂಡಿ ಪೈಪ್ ಹಾಕಿ ಇದುವರೆಗೂ ಪ್ಯಾಕ್ ಮಾಡಿಲ್ಲ. ನೋಡಿ, ಸುಮಾರು ಏರಿಯಾಗಳು ಇದುವರೆಗೂ ಸರಿಯಾದ ರೀತಿಯಲ್ಲಿ ರಸ್ತೆನೇ ಇಲ್ಲ, ವೆಹಿಕಲ್ಗಳು ಬೀಳ್ತಾನೆ ಇರುತ್ತೆ. ಈಗ ಹೊಸದಾಗಿ ತಿರುಗಿ ಒಳಚರಂಡಿ ಪೈಪ್ ಹಾಕ್ತಾ ಇದ್ದಾರೆ. ಕೇಳೋಕೆ ಹೋದ್ರೆ ಅಭಿವೃದ್ಧಿಗೆ ಡಿಸ್ಟರ್ಬ್ ಮಾಡ್ತೀರಾ, ತೊಂದರೆ ಕೊಡ್ತೀರಾ ಅಂತೀರಾ. ಇದ್ರಲ್ಲಿ ವರ್ಕ್ ಆರ್ಡರ್ ಆಗಿದೆಯಾ? ಬಿ ಬಿ ಎಂ ಪಿಗೆ ರೋಡ್ ಕಟಿಂಗ್ ದುಡ್ಡು ಕಟ್ಟಿದ್ದೀರಾ? B W S S B ಗುತ್ತಿಗೆದಾರರೇ ಹಾಗೂ B W S S B ಅಧಿಕಾರಿಗಳೇ ಕಡತದಲ್ಲಿ ಅಪ್ರೂವಲ್ ಆಗಿದೆಯಾ? ನೋಡಿ, ಈ ಏನೇ ರಸ್ತೆ ಇರಲಿ ರೋಡ್ ಕಟಿಂಗ್ ಮಾಡಿದ್ರೆ ಬಿ ಬಿ ಎಂ ಪಿಯಿಂದ ಪರ್ಮಿಷನ್ ಬೇಕು ರಸ್ತೆ ಆಗೋದಕ್ಕೆ. ಇದು ಅನಧಿಕೃತ ಅಂತ ಕಾಣ್ತಾ ಇದೆ ನಮಗೆ. ಆ ಕಾರಣಕ್ಕೆ B W S S B ಅಧಿಕಾರಿಗಳಿಗೆ ನಾವು ಮಾಹಿತಿ ಹಕ್ಕಲ್ಲಿ ದಾಖಲಾತಿಗಳು ಕೇಳಿದ್ದೀವಿ. ಬಿ ಬಿ ಎಂ ಪಿ ಅಧಿಕಾರಿಗಳೇ ಈ ಬಿ ಬಿ ಎಂ ಪಿಯಿಂದ ಅನುಮೋದನೆ ಪಡೆದಿಲ್ಲ ಅಂದರೆ ಹತ್ತು ಪಟ್ಟು ದಂಡ ವಿಧಿಸಿ. ಗುತ್ತಿಗೆದಾರರು ಯಾರೇ ಇರಲಿ, ಈಗ ಗುತ್ತಿಗೆದಾರರು ಕೆಲವರು ಗೂಂಡಾಗಳಾಗಿದ್ದಾರೆ, ಕೆಲಸ ಮಾಡೋದೇ ಇಲ್ಲ. ನಾವೇನಾದರೂ ಮಾಹಿತಿ ಹಕ್ಕಲ್ಲಿ ದಾಖಲೆ ಕೇಳಿದ್ರೆ ಗೂಂಡಾ ವರದಿ, ಕೇಳಬಾರ್ದು, ಮಾಡಬಾರ್ದು, ಅವ್ರದ್ದೇ ಆಟ ಆಗಿದೆ. ಇದೆಲ್ಲ ನಡೆಯೋದಿಲ್ಲ. ಕಾನೂನಿನ ಪ್ರಕಾರ ಕೆಲಸ ಆಗಲಿ, ಅಭಿವೃದ್ಧಿ ಆಗಲಿ, ಒಳಚರಂಡಿ ಪೈಪು ಅಳವಡಿಸ್ಲಿ, ಆದರೆ ರಸ್ತೆಗಳು ನೀಟಾಗಿ ಪ್ಯಾಕ್ ಮಾಡಿ. ಒಳಚರಂಡಿ ಪೈಪ್ ಹಾಕಿದ್ಮೇಲೆ ಸರಿಯಾದ ರೀತಿ ಪ್ಯಾಕೇ ಆಗ್ತಿಲ್ಲ. ಸುಮಾರು ಏರಿಯಾಗಳಿದೆ, ತೋರಿಸ್ತೀವಿ ನಾವು. ದಾಖಲೆಗಳು ಬರಲಿ, ಯಾವ ರೀತಿ ಕಡತದಲ್ಲಿ ಅನುಮೋದನೆ ಆಗಿದೆ, ಬಿ ಬಿ ಎಂ ಪಿ ಅವರು ರಸ್ತೆ ಅಗತ್ಯಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ, ಅತಿ ಶೀಘ್ರದಲ್ಲಿ ಪ್ರಸಾರ ಮಾಡ್ತೀವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.